ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು ಜೀರೋ ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ. ಕೊಟ್ಟಂಥ ವರ್ಗ ಸಮೀಕರಣ ಏನದ? ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಒಂದು is equal to zero. ಇದು ಆದರ್ಶ ರೂಪದಾಗದ. ಈ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಬೇಕು. ಇಲ್ಲಿ ಎ ಅಂದರೆ ಎಷ್ಟು ಮೊದಲು ಬರ್ಕೋಬೇಕು. ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎ ಎಷ್ಟೈತಿ? ಒಂದು. ಬಿ ಅಂದ್ರೆ ಎಕ್ಸ್ನ ಸಹಗುಣಕ, ಎಕ್ಸ್ನ ಸಹಗುಣಕ ಎಷ್ಟೈತಿ? ಮೈನಸ್ ಐದು. ಸಿ ಅಂದರೆ ಸ್ಥಿರಾಂಕ ಪ್ಲಸ್ ಒಂದು. ಇಲ್ಲಿ ಕೊಟ್ಟಂತ ವರ್ಗ ಸಮೀಕರಣ ಆದರ್ಶದ ಬರ್ಕೋಬೇಕು. ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಒಂದು ಇದು ಆದರ್ಶ ರೂಪದಾಗದ. ಅಲ್ಲಿ ಎ ಬೆಲೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದು, ಎಕ್ಸ್ನ ಸಹಗುಣಕ ಬಿ ಅಂದರೆ ಮೈನಸ್ ಐದು, ಸಿ ಅಂದರೆ ಸ್ಥಿರಾಂಕ ಪ್ಲಸ್ ಒಂದು. ಇನ್ನು ನಾವು ಸಮೀಕರಣದ ಶೋಧಕವನ್ನು ಕಂಡುಹಿಡಿಬೇಕಾದ್ರೆ ಸೂತ್ರದ ಶೋಧಕ is equal to B square minus four A C. ಈಗ ಎಲ್ಲ ಬಿ ಬೆಲೆ ಕೊಡ್ತದ, ಎ ಬೆಲೆ ಕೊಡ್ತದ, ಸಿ ಬೆಲೆ ಕೊಡ್ತದ, ತುಂಬಬೇಕೊಳಗ. ಬಿ ಅಂದ್ರೆ ಎಷ್ಟೈತಿ? ಮೈನಸ್ ಐದು. ಬ್ರಾಕೆಟ್ ಹಾಕಿ ಮೈನಸ್ ಐದು ಸ್ಕ್ವೇರ್, ಬಿ ಸ್ಕ್ವೇರ್ ಮೈನಸ್ ನಾಲ್ಕು, ಎ ಅಂದರೆ ಒಂದು, ಸಿ ಅಂದರೆ ಒಂದು, ಎ ಇಂಟು ಸಿ ನಾಲ್ಕು ಎ ಸಿ ಎಷ್ಟಾಯಿತು? ಮೈನಸ್ ಐದರ ವರ್ಗ ಎಷ್ಟೈತಿ? ಇಪ್ಪತ್ತೈದು. ಪ್ಲಸ್ ಎಲ್ಲಿ ಅಥವಾ ಮೈನಸ್ ಎಲ್ಲಿ, ವರ್ಗ ಯಾವ ಹಾಕಿ ಪ್ಲಸ್ ಬರ್ತದೆ. ಮೈನಸ್ ಐದರ ವರ್ಗ ಐದೈದಲೇ ಇಪ್ಪತ್ತೈದು. ಇಲ್ಲಿ ಮೈನಸ್ ನೋಡಿ, ಇಲ್ಲಿ ಮೈನಸ್ ಬರ್ತದೆ. ಯಾಕೆ? ಮೈನಸ್ ಇಂಟು ಪ್ಲಸ್ ಮತ್ತೆ ಮೈನಸ್ ಆದ, ಮತ್ತೆ ಮೈನಸ್ ಇಂಟು ಪ್ಲಸ್ ಮತ್ತೆ ಮೈನಸ್ ಆಗ್ತದೆ. ನಾಲ್ಕು ಒಂದೇ ನಾಲ್ಕು, ಮತ್ತು ನಾಲ್ಕು ಒಂದೇ ನಾಲ್ಕು, ಎಷ್ಟು ಬಂತು? ನಾಲ್ಕು ಬಂತು. ಇಪ್ಪತ್ತೈದರಾಗ ನಾಲ್ಕು ಹೋದ್ರೆ ಎಷ್ಟು? ಇಪ್ಪತ್ತು. ಅಂದರೆ ಶೋಧಕ ಎಷ್ಟಾಯ್ತು? ಶೋಧಕ ಡೆಲ್ಟಾ is equal to ಇಪ್ಪತ್ತೊಂದು. ಈ ಶೋಧಕ ಯಾವಾಗಲೂ ಧನ ಸಂಖ್ಯೆ ಇದೆ, ಅದಕ್ಕಾಗಿ ಇದ ಈ ಸಮೀಕರಣದ ಮೂಲ ಯಾರ್ತವ? ಮೂಲಗಳು ವಾಸ್ತವ ಮತ್ತು ವಿಭಿನ್ನವಾಗಿರ್ತವೆ. ಶೋಧಕ ಧನ ಪೂರ್ಣಾಂಕ ಬಂದಿರೋದ್ರಿಂದ, ಜೀರೋಕ್ಕಿಂತ ಹೆಚ್ಚಾಗಿರೋದ್ರಿಂದ ಹೆಂಗಿರ್ತಾವ ಮೂಲಗಳು? ಮೂಲಗಳ ಸ್ವಭಾವ ಹೆಂಗಿರ್ತೈತಿ? ಮೂಲಗಳು ವಾಸ್ತವ ಮತ್ತು ವಾಸ್ತವ ಮತ್ತು ಮೂಲಗಳು ವಾಸ್ತವ ಮತ್ತು ವಿಭಿನ್ನವಾಗಿರ್ತವೆ. ಹಿಂಗೆ ಕೇಳ್ಬೋದು ಕ್ವಶನ್, ಈ ಕ್ವಶನ್ ಕೇಳ್ಬೋದು. ಮೂಲಗಳ ಸ್ವಭಾವ ತಿಳಿಸಿ ಅಂದಾಗ ಬರೀಬೇಕು, ಮೂಲಗಳು ವಾಸ್ತವ ಮತ್ತು ವಿಭಿನ್ನವಾಗಿರ್ತವೆ.